ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಾಡಿನಾದ್ಯಂತ ಕನ್ನಡಿಗರು ಅತ್ಯಂತ ದೊಡ್ಡ ಮಟ್ಟದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ನಾಡಿನ ಪ್ರತಿ ಕುಟುಂಬದ ಕನ್ನಡಿಗರಿಗೆ ಮತ್ತು ನಾಡಿನಲ್ಲಿ ವಾಸವನ್ನು ಮಾಡ್ತಾ ಇರತಕ್ಕಂಥ ಪ್ರತಿಯೊಬ್ಬರಿಗೂ ತಾಯಿ ಭುವನೇಶ್ವರಿ ಒಳ್ಳೆಯ ಬದುಕನ್ನು ಕೊಡಲಿ ಅಂತಕ್ಕಂಥ ಶುಭ ಹಾರೈಸ್ತೀನಿ.
ಸಂಜೆ ಸರ್, ಒಂಚೂರು ಹಿಂದೆ ಸರ್.
ಗುಂಡಿ ಮುಚ್ಚೋದಕ್ಕೆ ಡೆಡ್ ಲೈನ್ ಕೊಟ್ಟಿದೆ ಸರ್ ನಿನ್ನೆ ಸರ್ಕಾರ.
ಸರ್,
ಮುಖ್ಯಮಂತ್ರಿ ಕೇಳಿದಕ್ಕೆ ಡಿ.ಕೆ. ಶಿವಕುಮಾರ್ ಕೇಳಿ ಅನ್ನೋ ಮಾತನ್ನ ಹೇಳಿದ್ದಾರೆ.
ಇನ್ನು ರಸ್ತೆ ಗುಂಡಿ ಸಮಸ್ಯೆ ಕೂಡ ಹಾಗೆ ಇದೆ ಸರ್ ಬೆಂಗಳೂರಿನಲ್ಲಿ.
ನಿನ್ನೆ ದಿನದ ಮುಖ್ಯಮಂತ್ರಿಗಳ ಹೇಳಿಕೆ ಬೇಜವಾಬ್ದಾರಿತನದ್ದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈಗ ಶಿವಕುಮಾರ್ ಅವರು ಅನ್ನೋದು ಪ್ರಶ್ನೆ ಆಗೋಗುತ್ತೆ. ಡಿ.ಕೆ. ಶಿವಕುಮಾರ್ ಅವರನ್ನು ಕೇಳಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ರೆ, ಮುಖ್ಯಮಂತ್ರಿಗಳೇ ಸಭೆ ಮಾಡಿ ಒಂದು ಡೆಡ್ಲೈನ್ ಕೊಟ್ಟು, ಕಾಲದ ಒಂದು ಗಡುವನ್ನು ಕೊಟ್ಟು ಇದನ್ನ ಗುಂಡಿಗಳನ್ನು ಮುಚ್ಚಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳ ಮಾತಿಗೂ ಸಹ ಎಷ್ಟು ಬೆಲೆ ಈ ಅಧಿಕಾರಿಗಳು ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ಮುಖ್ಯಮಂತ್ರಿಗಳ ಹೇಳಿಕೆ ನೋಡಿದಾಗ ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನಿರ್ವಹಣೆ ಮಾಡಲಿಕ್ಕೆ ಕೆಲಸವನ್ನ ಅಸಮರ್ಥರಾಗಿದ್ದೇನೆ ಅಂತಕ್ಕಂಥನೇ ಆದರೂ ಅದರಲ್ಲಿ ಅರ್ಥೈಸಿದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಸರ್, ನವೆಂಬರ್ 21ಕ್ಕೆ ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿಯಾಗಿ ಪದಗ್ರಹಣ ಸ್ವೀಕಾರ ಮಾಡ್ತಾರೆ ಅಂತ ಚರ್ಚೆ ಆಗ್ತಾ ಇದೆ ಸರ್.
ಅದು ಅವರ ಪಕ್ಷದಲ್ಲಿ ನಡೆಯತಕ್ಕಂಥ ತೀರ್ಮಾನಗಳೇನಿದೆ ಅವರವ್ರಿಗೆ ಬಿಟ್ಟಂಥದ್ದು. ನಾನು ಆ ವಿಷಯದಲ್ಲಿ ಮಾತನಾಡ್ತಕ್ಕಂಥದ್ದು ನನ್ನ ಸಣ್ಣತನ ಆಗುತ್ತೆ. ಅವರ ಪಕ್ಷದಲ್ಲಿ ಆ ಪಕ್ಷದ ಉಳಿವಿಗೆ ಏನೇನು ತೀರ್ಮಾನಗಳು ಮಾಡಬೇಕು ಅವರು ಮಾಡ್ಕೋಬೇಕು, ನನಗೆ ಸಂಬಂಧ ಅದು ನಾನು ನೋಡಿದೆ. ಈಗ ಯಾವುದೋ ಮನೆಯವರು ಮನೆ ಮುಂದ್ಗಡೆ ಕಸ ಎಸೆದ್ರು ಅಂತ ಹೇಳಿ ಮತ್ತೆ ಬೀದಿಲಿರ್ತಕ್ಕಂಥ ಎಲ್ಲ ಕಸ ತುಂಬಿಸ್ಕೊಂಬಂದು ಆ ಮನೆಗಳ ಮುಂದೆ ಹಾಕಿದ್ರೆ ಅರ್ಥ ಇದೆಯಾ? ಅದರಿಂದ ಏನು ಸಾಧನೆ ಮಾಡ್ತಾರೆ? ಇಲ್ಲಿ ಸರ್ಕಾರ ಸರಿಯಾದ ರೀತಿಯಲ್ಲಿ ಕಸ ವಿಲೇವಾರಿಯ ಜವಾಬ್ದಾರಿ ನಿರ್ವಹಣೆ ಮಾಡ್ತಕ್ಕಂಥದ್ರಲ್ಲಿ ಇಲ್ಲಿಯವರೆಗೆ ವೈಜ್ಞಾನಿಕವಾಗಿ ತೀರ್ಮಾನಗಳನ್ನು ಮಾಡಿದೆ. ಈಗ ಲಾರಿಗಳ ಮುಖಾಂತರ ಇಡೀ ಆ ಒಂದು ಏರಿಯಾದಲ್ಲಿರ್ತಕ್ಕಂಥ ಕಸ ತುಂಬಿಕೊಂಡು ಒಂದೊಂದು ಮನೆಯಿಂದ ಈ ಲಾರಿಗಟ್ಟಲೆ ತಗೊಂಡೋಗಿ ಹೊರಗಡೆ ಹಾಕ್ತಾರೆ ಕಸನ. ಇವತ್ತು ಎಲ್ಲೆಲ್ಲೋ ಬಿದ್ದಿರ್ತ ತುಂಬಿರ್ತಕ್ಕಂಥದ್ದೆಲ್ಲ ಅವ್ರಿಗೆ ಏನಾಗಿದೆ, ಕಸವನ್ನು ವಿಲೇವಾರಿ ಮಾಡ್ತಕ್ಕಂಥ ಬಹುಶಃ ಜಾಗ ಇಲ್ಲದೆ ಆ ಮನೆಗಳ ಮುಂದೆ ಹಾಕಿದ್ರೆ ಆ ಮನೆಯವರು ಎಲ್ಲಾದ್ರೂ ತಗೊಂಡೋಗಿ ಎಲ್ಲಾದರೂ ಹಾಕ್ಬೋದು ಅಂತ ಹೇಳಿ ಹೊಸ ವಿನೂತನವಾದಂಥ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೀರಿ ಅನ್ನೋಂಥ ನನ್ನ ಅಭಿಪ್ರಾಯ.
ಸರ್, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ.
ನಡೀತಾ ಇದೆ.
ಏನು ಹೇಳಿ,
ನವೆಂಬರ್ ಕ್ರಾಂತಿಯ ವಿಚಾರವನ್ನ NDA ಮೈತ್ರಿ ಪಕ್ಷಗಳು ಹೇಗೆ ನೋಡ್ತೀವಿ?
ನಾನು ಈ ಸರ್ಕಾರದ ಅವಧಿ ಇನ್ನೂ 3 ವರ್ಷ ಇರ್ತಕ್ಕಂಥದ್ದೇನಿದೆ, 2.5 ವರ್ಷ, 2.5 ವರ್ಷ ಅವರು ಸರ್ಕಾರ ನಡೆಸ್ತಕ್ಕಂಥ ವಿಷಯದಲ್ಲಿ ಅವರುಗಳೇ ಪ್ರತಿನಿತ್ಯ ಒಂದು ನಗುಪಾಟಿಗೆ ಈಡಾಗಿದ್ದಾರೆ. ವಿರೋಧ ಪಕ್ಷಗಳು ನಾವು ಮಾತಾಡಬೇಕಾದ ಅವಶ್ಯಕತೆಯೇ ಇಲ್ಲ. ಅಲ್ಲಿರ್ತಕ್ಕಂಥ ಮಂತ್ರಿಗಳು, ಹಲವಾರು ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವರು ಅವರವರೇ ಮಾತನಾಡಬೇಕಾದ್ರೆ ನಾವು ಯಾವ ದೃಷ್ಟಿನ ನೋಡೋದು? ಅದರ ಅವಶ್ಯಕತೆ ಇಲ್ಲ. ಆ ದೃಷ್ಟಿ ಅವ್ರ ಪಕ್ಷದಲ್ಲಿರ್ತಕ್ಕಂಥ ಶಾಸಕರು, ಮಂತ್ರಿಗಳೇ ದೊಡ್ಡ ಮಟ್ಟದಲ್ಲಿ ನೋಡ್ತಾ ಇರೋದ್ರಿಂದ ನಮಗೇನು ಅಲ್ಲೇನು ಕೆಲಸ ಇಲ್ಲ.
ಸರ್, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಿನ್ನೆಗೆ ಅಂತ್ಯ ಆಗಿದೆ ಸರ್.
ನನ್ನ
ಮನೆ ಮನೆಗೆ ಹೋಗಿ ಮಾಡ್ತಾ ಇದ್ರು. ಆ್ಯಪಲ್ಲಿ ಇನ್ನೂ 10 ದಿವಸ ಟೈಮ್ ಇದೆ.
ಏನು ಸಾಧನೆ ಮಾಡ್ತಾರೆ ಅದರಿಂದ? ಏನು ಸಾಧನೆ ಮಾಡ್ತಾರೆ? ಎಷ್ಟರ ಮಟ್ಟಿಗೆ ಆ ಒಂದು ಸಮೀಕ್ಷೆಯನ್ನು ನಡೆಸಿದ್ದಾರೆ, ಎಷ್ಟರ ಮಟ್ಟಿಗೆ ಜನತೆ ಆ ಸಮೀಕ್ಷೆಗೆ ಸ್ಪಂದಿಸಿದ್ದಾರೆ. ಇಲ್ಲಿ ಇರ್ತಕ್ಕಂಥದ್ದು ಸರ್ಕಾರದ ಕಾರ್ಯಕ್ರಮ. ಇವತ್ತು ಯಾವ ಬಡತನದಲ್ಲಿದ್ದಾರೆ, ಜಾತಿ ಪ್ರಶ್ನೆ ಇಲ್ಲ ಇಲ್ಲಿ. ಎಲ್ಲ ಜಾತಿನಲ್ಲೂ ಬಡವರಿದ್ದಾರೆ, ಎಲ್ಲ ಜಾತಿನಲ್ಲೂ ಅವಿದ್ಯಾವಂತರಿದ್ದಾರೆ. ಮೊದಲು ಶಿಕ್ಷಣದ ಒಂದು ಕೆಲಸವನ್ನೇ ನಿರ್ವಹಣೆ ಮಾಡಬೇಕು. ಇವತ್ತು ಯಾವುದೋ ಒಂದು ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ, 63,000 ಶಿಕ್ಷಕರ ಕೊರತೆ ಇದೆ ಅಂತ ಇದೆ. ನಿಮ್ಮ ಬೆಂಗಳೂರು ಯೂನಿವರ್ಸಿಟಿನಲ್ಲಿ 140, 150 ಸ್ಯಾಂಕ್ಷನ್ ಪೋಸ್ಟ್ ಇದೆ. 6 ಜನ 7 ಜನ ಪ್ರಾಧ್ಯಾಪಕರನ್ನು ಇಟ್ಕೊಂಡಿದ್ದಾರಂತೆ. ಇಂಥ ಒಂದು ಸರ್ಕಾರ ಯಾವ ಸಮೀಕ್ಷೆ ಮಾಡಿ ಏನು ಸಾಧನೆ ಮಾಡಿ ಜನಗಳ ಬದುಕನ್ನು ಕಟ್ಕೊಡ್ತಾರೆ? ಇದು ಇರ್ತಕ್ಕಂಥ ಪ್ರಶ್ನೆ. ಸರ್ಕಾರದಲ್ಲಿ ಹಲವಾರು ಲೋಪದೋಷಗಳನ್ನ ಇಟ್ಕೊಂಡು ಈ ಸಮೀಕ್ಷೆಗೆ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡ್ಕೊಂಡು, ಅದು ಸಿದ್ದರಾಮಯ್ಯರ ಸಮೀಕ್ಷೆ, ಅದು ನನ್ನ ಅಭಿಪ್ರಾಯದಲ್ಲಿ ಅವರ ಒಂದು ಕೆಲವು ಹಿಡನ್ ಅಜೆಂಡಾಗಳಿಗೆ ಮಾಡ್ಕೊಂಡಿರ್ತಕ್ಕಂಥ ಸಮೀಕ್ಷೆ, ಅದು ನಾಡಿನ ಜನತೆಯ ಉದ್ಧಾರಕ್ಕೆ ಮಾಡಿರ್ತಕ್ಕಂಥ ಸಮೀಕ್ಷೆ ಅಲ್ಲ.
ಸರ್, ಟನಲ್ ಬಗ್ಗೆ ಜಟಾಪಟಿ ನಡೀತಿದೆ. ತೇಜಸ್ವಿ ವಿರೋಧ ಮಾಡ್ತಿದ್ದಾರೆ, ಡಿ.ಕೆ. ಶಿವಕುಮಾರ್ ಮಾಡೇ ಮಾಡ್ತೀನಿ ಅಂತಾರೆ.
ನೋಡೋಣ ಈಗ
ಎಳ್ಸೋನ್ ಮಾತನ್ನು ಕೂಡ ಹೇಳಿದಾರೆ ಅವರು ರಾಜಕೀಯವಾಗಿ.
ಎಷ್ಟರ ಮಟ್ಟಿಗೆ ಟನಲ್ ಕೆಲಸ ಪ್ರಾರಂಭ ಮಾಡ್ತಾರೆ, ಎಷ್ಟರ ಮಟ್ಟಿಗೆ ಆ ಟನಲ್ ಬಗ್ಗೆ ನುರಿತ ತಂತ್ರಜ್ಞರಿದ್ದಾರೆ, ಅವರಿಂದ ಏನು ಮಾಹಿತಿ ತಗೊಂಡು ಯಾವ ರೀತಿ ಕೆಲಸ ಪ್ರಾರಂಭ ಆಗುತ್ತೆ ನೋಡೋಣ.
ಸರ್, ಈಗಲೂ ಅವಕಾಶ ಸಿಕ್ಕಿದ್ರೆ
ತಮ್ಮ ನಿಲುವೇನ್ ಸರ್ ಅದರಲ್ಲಿ? ಒಂದು ನಿಮಿಷ
ನಾನು ಹೇಳ್ತಕ್ಕಂಥದ್ದು ನಾಡಿನಲ್ಲಿರ್ತ ಅದರಲ್ಲೂ ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಪ್ರತಿನಿತ್ಯ ಜನತೆಯ ಸಮಸ್ಯೆ ಏನಿದೆ, ಸಮಸ್ಯೆಗಳು ಬಗೆಹರಿಬೇಕು ಅವರಿಗೆ, ಜನತೆಗೆ. ಇಲ್ಲಿ ಟನಲ್ ರೋಡ್ ಮಾಡ್ತಿರೋ, ಇಲ್ಲ ಇದು ಎಲಿವೇಟೆಡ್ ರೋಡ್ ಮಾಡ್ತಿರೋ, ಮತ್ತಿನ್ನೇನು ಮಾಡ್ತಿರೋ ಅದು ನಿಮಗೆ ಸೇರಿದಂಥದ್ದು. ಆದರೆ ಜನಗಳು ಪ್ರತಿನಿತ್ಯ ಜನಪ್ರತಿನಿಧಿಗಳನ್ನು, ಸರ್ಕಾರನ ಇವತ್ತು ನಮ್ಮ ವೈಫಲ್ಯಗಳನ್ನು ಇವತ್ತು ಏನು ಅತ್ಯಂತ ಆಕ್ರೋಶದಲ್ಲಿ ಮಾತನಾಡ್ತಾರೆ, ಅದಕ್ಕೆ ಪರಿಹಾರ ಏನು ಅನ್ನೋದು ಮಾಡ್ಕೊಳ್ಳಿ. ನನಗೆ ಟನಲ್ ರೋಡೋ ಇಲ್ಲ ಎಲಿವೇಟೆಡ್ ರೋಡೋ ಯಾವುದು ಬೇಕಾದರೂ ಕೆಲಸ ಮಾಡಿ, ಬಟ್ ಜನಗಳ ಪ್ರತಿನಿತ್ಯದ ಬದುಕು ಜೊತೆ ಚೆಲ್ಲಾಟ ಆಡಬೇಡಿ.
ಬರುವಾರದಿಂದ ವೈಫಲ್ಯಗಳ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ರಿ.
ಸರ್, ಈಗ ಚುನಾವಣೆ ಎದುರಾದ್ರೆ ಸರ್, ಇವಾಗ ಚುನಾವಣೆ
ವೈಫಲ್ಯಗಳ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ರಿ. ಬರುವ ವಾರದಿಂದ ಮುಂದುವರ್ಸಿರ ಸರ್ ಈಗ?
ಸರ್, ಬೇಕಾದಷ್ಟು ವಿಷಯ ಇದೆ. ಹಲವಾರು ಜನ 70 ವರ್ಷ 80 ವರ್ಷದವರು ಏನೋ ಒಂದು ಕಷ್ಟಪಟ್ಟು ಸಂಪಾದನೆ ಮಾಡಿದಂಥ ಆಸ್ತಿಗಳನ್ನ ಯಾವ ರೀತಿ ರೌಡಿಗಳನ್ನ ಬಿಟ್ಟು ದೋಚ್ತಕ್ಕಂಥದ್ದು, ಈ ಕೆಲಸಗಳು ಬೇಕಾದಷ್ಟು ನಡೀತಾ ಇದೆ.
ಸರ್, ಆರ್ ಅಶೋಕ್ ಅವ್ರು ಹೇಳಿದ್ದಾರೆ, ಅವಕಾಶ ಸಿಕ್ಕರೆ ನಾವು ಚುನಾವಣೆಗೆ ರೆಡಿ ಇದ್ದೀವಿ.
ಬೇಕಾದಷ್ಟು ಯಾವ ಅವಕಾಶ ಸಿಕ್ಕಿದ್ರೆ ಹೋಗ್ಲೇಬೇಕಲ್ಲ ಚುನಾವಣೆಗೆ.
ತಮ್ಮ ಸಹಮತ ಇದೆಯಾ ಸರ್? ವಿಪಕ್ಷ ನಾಯಕರು ಹೇಳ್ತಾರೆ
ಜೆಡಿಎಸ್ ರೆಡಿ ಇದೆ.
ಸರ್ಕಾರ ಬಿದ್ದೋದ್ರೆ ಚುನಾವಣೆ ಹೋಗ್ಲೇಬೇಕಲ್ಲ ಎಲ್ಲರೂ ರಾಜಕೀಯ ಪಕ್ಷಗಳು.
ಅಲ್ಲ, ಅವರು ರೆಡಿಯಾಗಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್.
ಅಲ್ಲ, ಜೆಡಿಎಸ್ ರೆಡಿ ಇದೆ.
ಮೈತ್ರಿ ಪಕ್ಷವಾಗಿ ತಾವು ಅದಕ್ಕೆ ಸಪೋರ್ಟ್.
ನಾವು ರೆಡಿ ಆಗಲೇಬೇಕಲ್ಲ, ನಮ್ಮ ಜವಾಬ್ದಾರಿ ಇದೆ. ಎಲ್ಲ ಪಕ್ಷಗಳು ಚುನಾವಣೆಯ ಒಂದು ವಾತಾವರಣ ಬಂದಾಗ ರೆಡಿ ಆಗಲೇಬೇಕು.
ಸರಿ, ಆಂತರಿಕ ಬೆಳವಣಿಗೆ ಕಚ್ಚಾಟ ನೋಡ್ತಾ ಹೋದ್ರೆ ಏನಾದ್ರು ಮಧ್ಯಂತರ ಚುನಾವಣೆ ಎದುರಾಗುವಂತಹ ಸಾಧ್ಯತೆಗಳಿದೆಯಾ?
ಇಲ್ಲ, ನಾನು ಮಧ್ಯಂತರ ಚುನಾವಣೆಯ ವಿಷಯದಲ್ಲಿ ಚರ್ಚೆ ಮಾಡಲಿಕ್ಕೆ ಹೋಗಲ್ಲ. ಸರ್ಕಾರಕ್ಕೆ 136 ಸೀಟ್ ಜನ ಕೊಟ್ಟಿದ್ದಾರೆ. ಸಂಪೂರ್ಣ ಅವಧಿ ಮುಗಿಸ್ಕೊಳ್ತಕ್ಕಂಥದ್ದಕ್ಕೆ ಅವರಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ಕೆಲಸ ಮಾಡಲಿ. ಯಾಕೆಂದ್ರೆ ಪ್ರತಿನಿತ್ಯ ಇವತ್ತು ಯಾವುದೋ ಒಂದು ಸರ್ವೆ ರಿಪೋರ್ಟ್ ನೋಡಿದೆ, ಯಾರೋ ರಿಟೈರ್ಡ್ IAS officer ಏನೋ ಕೊಟ್ಟಿದ್ದಾರೆ. 137 138 ಭರವಸೆ ಕೊಟ್ಟಿದ್ದರು. ಅದರಲ್ಲಿ 7 ಭರವಸೆನೂ ಈಡೇರಿಲ್ಲ ಅಂತ ಹೇಳಿ ಇವತ್ತು ಒಂದು ವರದಿ ನೀವೇ ಮಾಡಿದ್ದೀರಿ. ಅದರಿಂದ ಇಲ್ಲಿ ಪ್ರಶ್ನೆ ಬರೀ ಘೋಷಣೆಗೆ ಸೀಮಿತ ಆಗದೆ ಜನಗಳ ಹಲವಾರು ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳನ್ನು ಪರಿಹಾರ ತರ್ತಕ್ಕಂಥ ನಿಟ್ಟಲ್ಲಿ ಕೆಲಸ ಮಾಡ್ರಪ್ಪ ಅಂತ ಹೇಳ್ತೀನಿ.
ನಿನ್ನೆ ಮಂಡ್ಯ ಸಭೆ ಮಾಡಿದ್ರಿ, ರಾಜ್ಯ ಪ್ರವಾಸ ಮಾಡ್ತೀರಿ ಸರ್?
ಇಲ್ಲ, ಶುರು ಮಾಡಿ, ಸದ್ಯದಲ್ಲೇ ಶುರು ಮಾಡ್ತೀನಿ. ಸಂಘಟನೆ ದೃಷ್ಟಿಯಿಂದ ನಾನು ಸಹ ರಾಜ್ಯದಾದ್ಯಂತ ಪ್ರವಾಸಕ್ಕೆ ಒಂದು ಸಮಯ ನಿಗದಿ ಮಾಡಬೇಕು ಅಂತ ಇದೆ. Thank you thank you.